ಮಹಾಭಾರತದಲ್ಲಿ ಕರ್ಣನ ಬಗ್ಗೆ ಎಲ್ಲರೂ ಕೇಳಿದ್ದೀರಾ, ಆದ್ರೆ ವಿಕರ್ಣನ ಬಗ್ಗೆ ಕೇಳಿದ್ದೀರಾ? ಕೌರವರ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಹರಣ ಮಾಡ್ಬೇಕು ಅಂತ ಬಂದಾಗ ಯಾರು ಇದ್ರ ವಿರುದ್ಧ ಧ್ವನಿ ಎತ್ತಲಿಲ್ಲ. ಆ ಸಭೆಯಲ್ಲಿ ಭೀಷ್ಮ ಪಿತಾಮಹ ಇದ್ರು, ದ್ರೋಣಾಚಾರ್ಯರಿದ್ರು, ಕೃಪಾಚಾರ್ಯರಿದ್ರು. ಇದೆಲ್ಲ ತಪ್ಪು ಅಂತ ಅವ್ರಿಗೂ ಗೊತ್ತಿತ್ತು. ಆದ್ರೆ ದುರ್ಯೋಧನನ ವಿರುದ್ಧ ಮಾತಾಡೋದಕ್ಕೆ ಯಾರು ರೆಡಿ ಇರ್ಲಿಲ್ಲ. ಅಲ್ಲಿದ್ದ ನೂರು ಜನ ಕೌರವರಲ್ಲಿ ಒಬ್ರು ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾರೆ, ಅವರೇ ವಿಕರ್ಣ. ದ್ರೌಪದಿಗೆ ತುಂಬು ಸಭೆಯಲ್ಲಿ ಅವಮಾನ ಮಾಡೋದು ತಪ್ಪು, ಇದು ಧರ್ಮದ ವಿರುದ್ಧ. ಯುಧಿಷ್ಠಿರ ಒಬ್ನೇ ದ್ರೌಪದಿಯನ್ನ ಪಣಕ್ಕೆ ಇಡೋಕೆ ಅರ್ಹನಲ್ಲ. ದ್ರೌಪದಿ ಐದು ಜನ ಪಾಂಡವರಿಗೆ ಸ್ವಂತವಾದವಳು. ಆದ್ರಿಂದ ನೀವೆಲ್ಲರೂ ದ್ರೌಪದಿಗೆ ತುಂಬು ಸಭೆಯಲ್ಲಿ ಅವಮಾನ ಮಾಡೋದು ಸರಿಯಲ್ಲ ಅಂತ ಹೇಳಿ ಕೊನೆ ತನಕ ವಾದಿಸ್ತಾರೆ. ಆದ್ರೆ ಆ ಸಭೆಯಲ್ಲಿ ವಿಕರ್ಣನ ಮಾತು ಯಾರೂ ಕೇಳಲ್ಲ. ಆದ್ರಿಂದ ಅವರು ಅಲ್ಲಿಂದ ಹೊರಟೋಗ್ತಾರೆ. ಯುದ್ಧ ಮಾಡೋದು ಬೇಡ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇಂದ ಯುದ್ಧದಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಅವರು ಪಾಂಡವರ ವಿರುದ್ಧ ದುರ್ಯೋಧನನ ಜೊತೆ ನಿಂತು ಯುದ್ಧವನ್ನ ಮಾಡ್ತಾರೆ. ಆದ್ರೆ ಹದ್ನಾಲ್ಕನೇ ದಿನ ಭೀಮನ ಜೊತೆ ಯುದ್ಧ ಮಾಡಿ ಮೃತ ಹೊಂದ್ತಾರೆ.